ಎಲ್ರಿಗೂ ನಮಸ್ಕಾರ. ಟೈಮ್ ಬಂದು ಐದೂವರೆ ಆಗಿದೆ. ನಾನು ಐದೂವರೆಯಿಂದಾನೇ ವಿಡಿಯೋ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ನಾನಿವಾಗ ಪಟ್ಲಕಾಯಿ ಪಲ್ಯನೂ ದೋಸೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈರುಳ್ಳಿ, ಟೊಮೊಟೊ ಎಲ್ಲ ಹಚ್ಕೊಂಡಿದ್ದೀನಿ. ಪಲ್ಯ ಮಾಡೋಣ. ಪಡಲ್ಕಾಯಿ ತುಂಬ ದಿನನೇ ಆಗಿತ್ತು ನಾನು ಯೂಟ್ಯೂಬಿಗೆ ವಿಡಿಯೋ ಮಾಡಿ. ಇವತ್ತು ಮಾಡೋಣ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ, ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಎಣ್ಣೆ ಹಾಕಿದ್ದೀನಿ. ಪಡವಲಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರ ಪಲ್ಯ ಮಾಡ್ತಾ ಇದ್ದೀನಿ, ವೆರಿ ಸಿಂಪಲ್. ಕರಿಬೇವು ಹಾಕ್ತಾ ಇದ್ದೀನಿ, ಹಾಗೇನೆ ಈರುಳ್ಳಿ. ಇದು ಕೆಂಪುಗಾಗಲಿ, ಕೆಂಪುಗಾಗೋವರೆಗೂ ಕೂಡ ಫ್ರೈ ಮಾಡಬೇಕು. ಇದು ಕೆಂಪುಗಾಗಲಿ. ಈಗ ಟೊಮೊಟೊ ಹಾಕೋಣ.
ಇದು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಕೂಡ ಫ್ರೈ ಮಾಡಿ. ತುಂಬಾ ಈಸಿ ಮಾಡೋದು. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು. ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಫ್ರೈ ಆಗುತ್ತೆ, ಹಾಗಾಗಿ ಉಪ್ಪು ಹಾಕಿದ್ರೆ. ಇದು ಫ್ರೈ ಆಗಲಿ. ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು ಟೊಮೊಟೊ. ಎಣ್ಣೆ ಬಿಟ್ಕೊಳುತ್ತಲ್ಲ, ಅಲ್ಲಿವರೆಗೂ ಕೂಡ ಫ್ರೈ ಮಾಡಬೇಕು. ಹಾಗೇನೆ ಒಂದೆರಡು ಚಮಚ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನಾನು ಒಂದೆರಡು ಚಮಚ ಹಾಕ್ತಾ ಇದ್ದೀನಿ, ನಮ್ದೇನು ಖಾರ ಇಲ್ಲ, ಸಾಕು ಅನ್ಸುತ್ತೆ. ಎಲ್ಲ ಚೆನ್ನಾಗಿ ಈ ರೀತಿ ಫ್ರೈ ಮಾಡಬೇಕು. ಹಾಗೇನೆ ನಾವು ಪಡವಲಕಾಯಿ ಹಚ್ಚಿ ಇಟ್ಕೊಂಡಿದ್ದೀವಲ್ಲ, ಅದನ್ನ ಇವಾಗ ಹಾಕೋಣ.
ಮತ್ತು ಕಾಯಿ ತುರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ನಾನು ಸ್ವಲ್ಪ ಇಷ್ಟ ಹಾಕ್ತೀನಿ. ಇಷ್ಟೇ ಫ್ರೆಂಡ್ಸ್, ವೆರಿ ಸಿಂಪಲ್ ಆಗಿ ಮಾಡೋದು. ದೋಸೆ ಮೇಲೆ ಚಪಾತಿ ಮೇಲೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ಮಸಾಲೆನೂ ಆ್ಯಡ್ ಮಾಡೋದಿಲ್ಲ ನಾನು, ಇಷ್ಟೇ ನ್ಯಾಚುರಲ್ ಆಗಿರುತ್ತೆ ನಮ್ಮ ಮನೆ ಪಲ್ಯ ಅಂತೂ ಯಾವಾಗಲೂ. ನೀರು ಸ್ವಲ್ಪ ಕಡಿಮೆನೇ ಹಾಕ್ಬೇಕು, ಬಿಟ್ಕೊಳುತ್ತೆ ಜಾಸ್ತಿ ಇದು ನೀರು. ಸಾಕು. ಇದು ಹಾಕ್ಬಿಡೋಣ. ಉಪ್ಪು ಹಾಕಿ ಉಪ್ಪು ಹಾಕಿ ಎಷ್ಟು ಬೇಕೋ ಅಷ್ಟು ಮುಚ್ಚೋದು ಅಷ್ಟೆ. ಅಷ್ಟೇ ಫ್ರೆಂಡ್ಸ್, ವೆರಿ ಸಿಂಪಲ್ ಪಲ್ಯ ಮಾಡೋದು. ಎರಡು ವಿಷಿಲ್ ಹಾಕ್ಬೇಕು, ಎರಡು ಎರಡು ವಿಷಿಲ್. ನೋಡಿದ್ರಲ್ವಾ ಎಷ್ಟು ಈಜಿ ಈಜಿ ಪಟೋಲ್ಕಾಯಿ ಪಲ್ಯ ಮಾಡೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ವೆರಿ ಸಿಂಪಲ್. ದೋಸೆಗೆ ಉಪ್ಪಾಕಿ ಇಡೋಣ.
ಚೆನ್ನಾಗಿ ಈ ರೀತಿ ಕಲಿಸ್ಬೇಕು. ಯಾವ ಮಸಾಲೆನೂ ಹಾಕ್ದೇನೆ ಬರೀ ಟೊಮೊಟೊ, ಈರುಳ್ಳಿ, ಧನಿಯದ ಪುಡಿ, ಖಾರದ ಪುಡಿ, ಕಾಯಿ ತುರಿ ಇಷ್ಟರಲ್ಲೇ ಪಲ್ಯ ಮಾಡ್ತೀನಿ ನಾನು ಯಾವಾಗಲೂ ಅಷ್ಟೇ. ಜಾಸ್ತಿ ಮಸಾಲೆ ಎಲ್ಲ ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ. ಗಂಡು ಮಕ್ಕಳು ಕೂಡ ಮಾಡಿ ತಿನ್ಬೋದು, ಅಷ್ಟು ಈಸಿ ಇರುತ್ತೆ. ದೋಸೆ ಮಾಡ್ತಾ ಇದ್ದೀನಿ. ಟೈಮ್ ಆಗ್ಬಿಡುತ್ತೆ ಬೇಗ, ಅವನಿಗೆ ಆರು ಕಾಲಕ್ಕೆ ಹೋಗ್ಬೇಕು, ಆರು ಕಾಲಿಗೆ ಕಾಲೇಜು. ಹಾಗಾಗಿ ಐದು ಗಂಟೆಗೆ ಎದ್ದೇಳಬೇಕು ತಿಂಡಿ ಮಾಡೋದಕ್ಕೆ. ನನ್ನ ಮಗನಿಗೆ ಆರೂವರೆಗೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ದಿನ. ನೋಡಿ ಫ್ರೆಂಡ್ಸ್, ಏನು ಸೂಪರ್ ಆಗಿದೆ ಪಲ್ಯ.
ಆಹಾ, ಸೂಪರಾಗಿದೆ. ಟೇಸ್ಟ್ ನೋಡೋಣ. ಪಡ್ಲುಕಾಯಿ ಪಲ್ಯ ಸೂಪರಾಗಿದೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ, ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you.